യന്റൈ തല്ലണ തന്നെ എളീ പ്രീതി നർത്തന കൂട്ടി മൗനവും ഹൃദയവോ ബേ ഉളിതോ ഗൗണവും നിന്ന ಅವರಿಗೂ ನಾ ಹೇಗೋಯ್ತೇ ನಾ ಬೇರೆ ನೀ ಬೇರೆ ಅಂತಿದ್ದೆ ನೆಪ ಮಾತ್ರಕ್ಕೆ ಎರಡು ದೇಹ ಇದೆ ಅದರೊಳಗಿರೋ ಪ್ರಾಣವೂ ಒಂದೇ ಈ ಪ್ರಾಣನೇ ನಿನಗಾಗಿ ಮೀಸಲಿಡುವೆ ಬಾರು ನನ್ನ ಗೆಳೆಯ ನಿನ್ನ ಪ್ರೀತಿಗೆ ಏನು ಜನ್ಮದಲ್ಲೂ ಮುಡಿಪು ನನ್ನ ಹೃದಯ ಆಹ ಎಂಥ ಕ್ಷಣ നെനര തല്ലണ തന്നെ പ്രീതിയ നർത്തനദി ഓടിവെയേ കടലനേരൂ ചൈത്രവാ ഹൂ ಸಾಹಿತ್ಯ ಒಂದಾದಂತೆ ಹಾಲಲ್ಲಿ ಬೆರೆತಿರುವ ಹಿಂದಿರುವ ಹಿಂದಿರುವುದಾರದಂತೆಯೇ ನಾ ಬರುವೆ ಜೊತೆಯಾಗಿ ನೆರಳಂತೆ ಈ ಪ್ರೀತಿಯೂ ಈ ನಮ್ಮ ಬಾಳಿನಲ್ಲಿ ಎಂದು ಹೀಗೆ ಇರಲಿ ನಿನ್ನ ಪ್ರೀತಿಯೇ ನನ್ನೆದೆಯ ಜೊತೆಯಾಗಿ ಎಂದು ಬೆಳಗುತ್ತಿರಲಿ நெனைதே தண தன்னே இதில் மந்திர வந்து La, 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 la. mm hmm. Mm -hmm.